ಸಮಯಸಾರ ಭಾಗ 82. ಸಮಯಸಾರ ಭಾಗ 82. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ 82ರಲ್ಲಿ ಕೇಳ್ತಾ ಇದ್ದೀರಿ. ಭಾಗ 81 ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ಭಾಗ 82. ಪ್ರಶ್ನೆ 1085. ಆತ್ಮನ ಕರ್ತೃತ್ವ ಮತ್ತು ಅಕರ್ತೃತ್ವದ ಬಗ್ಗೆ ಆಚಾರ್ಯರ ಉಪದೇಶ ಏನು ಇದೆ? ಉತ್ತರ: ಈ ಅರ್ಹತ್ ಮತದ ಅನುಯಾಯಿ ಎಂದರೆ ಜೈನರು ಆತ್ಮನನ್ನು ಸಾಂಖ್ಯ ಮತದ ಹಾಗೆ ಸರ್ವತಾ ಅಕರ್ತೃವಾಗಿ ಮನ್ನಿಸಬೇಡಿರಿ. ಭೇದ ಜ್ಞಾನವಾಗುವ ಮೊದಲು ಅವನನ್ನು ಯಾವಾಗಲೂ ಕರ್ತೃವೆಂದು ಮನ್ನಿಸಿರಿ ಮತ್ತು ಭೇದ ಜ್ಞಾನವಾದ ನಂತರ ಉದ್ದತ ಜ್ಞಾನಮಯ ನಿಶ್ಚಲನಾದ ಈ ಸ್ವಯಂ ಪ್ರತ್ಯಕ್ಷನಾದ ಆತ್ಮನನ್ನು ಕರ್ತೃತ್ವವಿಲ್ಲದ ಅಚಲವಾದ ಒಬ್ಬ ಶ್ರೇಷ್ಠ ಜ್ಞಾನ ಎಂದೇ ಮನ್ನಿಸಿರಿ, ಅಂದರೆ ನೋಡಿರಿ. ಇದು ಬಹಳ ಮಹತ್ವಪೂರ್ಣ ಬಿಂದು ಇದೆ. ಏಕೆಂದರೆ ನೀವು ಹಿಂದೆ ಸಾಕಷ್ಟು ಗಾಥೆಗಳಲ್ಲಿ ಕೇಳ್ಕೊಂಬಂದಿದ್ದೀರಿ ಕರ್ತ ಅಕರ್ತೃತ್ವದ ಬಗ್ಗೆ, ಕರ್ತ ಅಕರ್ತದ ಬಗ್ಗೆ ನೀವು ಸಾಕಷ್ಟು ಕೇಳ್ಕೊಂಬಂದಿದ್ದೀರಿ. ಇದರಲ್ಲಿ ಬಹಳ ಸುಂದರವಾಗಿ ಆಚಾರ್ಯರು ಉತ್ತರ ಕೊಟ್ಟಿದ್ದಾರೆ. ಎಲ್ಲಿವರೆಗೆ ಅವನಿಗೆ ಭೇದಜ್ಞಾನ ಆಗುವುದಿಲ್ಲ ಅಲ್ಲಿವರೆಗೆ ನೀವು ಕರ್ತ ಎಂದು ಮನ್ನಿಸಿದರೆ ಅದರಲ್ಲಿ ದೋಷ ಇಲ್ಲ. ಆದರೆ ಭೇದಜ್ಞಾನದ ನಂತರ ಆ ಆತ್ಮನನ್ನು ಕರ್ತ ಎಂದು ನೀವು ಮನ್ನಿಸಬೇಡಿರಿ, ಅವನನ್ನು ಒಂದು ಶ್ರೇಷ್ಠ ಜ್ಞಾತ ಎಂದು ಮನ್ನಿಸಿರಿ ಸಾಕು. ಈ ರೀತಿ ಆಚಾರ್ಯರ ಉಪದೇಶ ಬಹಳ ಸುಂದರವಾದಿದೆ. ಇದನ್ನು ಹೇಗಾರು ಮಾಡಿ ಅರ್ಥ ಮಾಡ್ಕೋಬೇಕಾಗ್ತದೆ. ಇನ್ನು ಮುಂದೆ ಪ್ರಶ್ನೆ 1086. ಹಿಂದೆ ಹೇಳಿದ ಆತ್ಮನ ಕರ್ತ ಅಕರ್ತದ ಭಾವಾರ್ಥ ಏನು ಇದೆ? ಈಗ ಉತ್ತರ: ಸಾಂಖ್ಯ ಮತ ಅವಲಂಬಿಗಳು ಆತ್ಮನ ಏಕಾಂತದಿಂದ, ಅಂದರೆ ಆತ್ಮನನ್ನು ಏಕಾಂತದಿಂದ ಅಕರ್ತ, ಶುದ್ಧ, ಉದಾಸೀನ, ಚೈತನ್ಯ ಮಾತ್ರವೆಂದು ಮನ್ನಿಸುತ್ತಾರೆ. ಹೀಗೆ ಮನ್ನಿಸುವುದರಿಂದ ಪುರುಷನ ಸಂಸಾರದ ಅಭಾವವೇ ಆದೀತು. ಪ್ರಕೃತಿಗೆ ಸಂಸಾರ ಮನ್ನಿಸಿದರೆ ಪ್ರಕೃತಿಯಂತೂ ಅದು ಜಡ ಇದೆ. ಪ್ರಕೃತಿಗೆ ಸುಖ ದುಃಖಗಳ ಸಂವೇದನ ಆಗುವುದಿಲ್ಲ. ಅದರಿಂದ ಯಾರ ಸಂಸಾರವಿದ್ದೀತು ಹಾಕಾದರೆ ಇತ್ಯಾದಿ ದೋಷಗಳು ಬರುತ್ತವೆ. ಕಾರಣ, ವಸ್ತುವಿನ ಸ್ವರೂಪವು ಸರ್ವಥಾ ಏಕಾಂತ ಇಲ್ಲ. ಆದ್ದರಿಂದ ಸಾಂಖ್ಯಮತಿಯು, ಅಂದರೆ ಸಾಂಖ್ಯ ಆ ಮತವನ್ನು ಮನ್ನಿಸುವವರು ಮಿಥ್ಯಾದೃಷ್ಟಿ ಇದ್ದಾರೆ. ಅದೇ ಪ್ರಕಾರ ಯಾವ ಜೈನರು ಹೀಗೆ ಮನ್ನಿಸುತ್ತಾರೆ ಅವರೂ ಕೂಡ ಮಿಥ್ಯಾದೃಷ್ಟಿನೇ ಇದ್ದಾರೆ. ಆದ್ದರಿಂದ ಆಚಾರ್ಯರು ಉಪದೇಶಿಸುತ್ತಾರೆ ಏನೆಂದರೆ, ಸಾಂಖ್ಯಮತಿಗಳಂತೆ ಜೈನರು ಆತ್ಮನನ್ನು ಸರ್ವತಾ ಏಕಾಂತವನ್ನು ಮನ್ನಿಸಬೇಡಿರಿ. ಆತ್ಮದ ಬಗ್ಗೆ ಎಲ್ಲಿಯವರೆಗೆ ಆತ್ಮ ಮತ್ತು ಪರರೊಳಗಿನ ಭೇದಜ್ಞಾನವೂ ಆಗುವುದಿಲ್ಲ ಅಲ್ಲಿಯವರೆಗಂತೂ ರಾಗ ಆದಿಗಳ ಅಂದರೆ ತನ್ನ ಚೈತನ್ಯ ರೂಪ ಭಾವಕರ್ಮದ ಕರ್ತ ಎಂದು ಸ್ವೀಕಾರ ಮಾಡಿರಿ. ಭೇದಜ್ಞಾನವಾದ ನಂತರ ಶುದ್ಧ ವಿಜ್ಞಾನಘನ ಮತ್ತು ಸಮಸ್ತ ಕರ್ತೃತ್ವ ಭಾವದಿಂದ ರಹಿತ ಏಕ ಜ್ಞಾತ ಎಂದು ಸ್ವೀಕರಿಸಿರಿ. ಹೀಗೆ ಒಂದೇ ಆತ್ಮನಲ್ಲಿ ಕರ್ತ ಮತ್ತು ಅಕರ್ತ ಈ ಎರಡು ಭಾವಗಳು ವಿವಕ್ಷಾವಶ ಸಿದ್ಧ ಆಗುತ್ತವೆ. ಸ್ಯಾದ್ವಾದದ ಮತವು ಜೈನ ಮತ ಇದೆ. ವಸ್ತು ಸ್ವಭಾವವು ಹೀಗೆಯೇ ಇದೆ, ಕಲ್ಪನೆ ಮಾತ್ರ ಅಲ್ಲ. ಹೀಗೆ ಮನ್ನಿಸಿದರೆ ಪುರುಷನಿಗೆ ಸಂಸಾರ ಮತ್ತು ಮೋಕ್ಷದ ಅವಸ್ಥೆಗಳು ಸಿದ್ಧವಾಗುತ್ತವೆ. ಅಕಸ್ಮಾತ್ ಸರ್ವತಾ ಏಕಾಂತ ಮನ್ನಿಸುವುದರಿಂದ ಎಲ್ಲ ನಿಶ್ಚಯ ಮತ್ತು ವ್ಯವಹಾರದ ಲೋಪ ಆಗುತ್ತದೆ ಎಂದು ಇಲ್ಲಿ ತಿಳಿಯಬೇಕು. ಇದು ಬಹಳ ಮಹತ್ವಪೂರ್ಣವಾದ ಬಿಂದುವನ್ನು ಇಲ್ಲಿ ಆಚಾರ್ಯರು ಹೇಳಿದ್ದಾರೆ. ಪ್ರಶ್ನೆ 1087. ಕ್ಷಣಿಕವಾದ ಎಂದರೆ ಏನು? ಉತ್ತರ: ಮೊದಲಿನ ಕ್ಷಣದಲ್ಲಿ ಯಾವ ವಸ್ತು ಇತ್ತು, ಮುಂದಿನ ಕ್ಷಣದಲ್ಲಿ ಆ ವಸ್ತುವೇ ಇಲ್ಲ ಎಂದು ಮನ್ನಿಸುವುದು ಕ್ಷಣಿಕವಾದ ಇದೆ. ಪ್ರಶ್ನೆ 1088. ಕ್ಷಣಿಕವಾದವನ್ನು ಮನ್ನಿಸಿದರೆ ಏನು ಹಾನಿ ಇದೆ? ಉತ್ತರ: ಯಾರು ಮಾಡುತ್ತಾರೆ ಅವರು ಭೋಗಿಸದೆಯೇ ಬೇರೆ ಯಾರೋ ಭೋಗಿಸಬೇಕಾಗುತ್ತದೆ. ಇದು ಪ್ರತ್ಯಕ್ಷವಾಗಿಯೇ ವ್ಯವಹಾರದ ವಿರುದ್ಧ ಇದೆ. ಪ್ರಶ್ನೆ 1089. ಅನೇಕಾಂತವನ್ನು ಪ್ರಕಟ ಮಾಡಿ ಕ್ಷಣಿಕವಾದವನ್ನು ಸ್ಪಷ್ಟ ರೂಪದಿಂದ ಆಚಾರ್ಯರು ಹೇಗೆ ನಿಷೇಧ ಮಾಡಿದ್ದಾರೆ? ಇದು ಪ್ರಶ್ನೆ ಗೊತ್ತಾಯ್ತು ನಿಮಗೆ. ಈಗ ಕ್ಷಣಿಕವಾದ ಯಾವ್ದಕ್ಕಂತಾರೆ ಅದು ಗೊತ್ತಾಯ್ತಲ್ಲ, ಹಿಂದೆ ಹೇಳಿದ್ದಾಯ್ತಲ್ಲ, ಅದು ಗೊತ್ತಾಗಬೇಕು ನಿಮಗೆ. ಅದು ಗೊತ್ತಾದ್ರೇ ಮುಂದೆ ಗೊತ್ತಾಗೋದು ಅಲ್ವಾ? ಈಗ ಪ್ರಶ್ನೆ ಗೊತ್ತಾಯ್ತಪ್ಪ ನಿಮಗೆ. ಪ್ರಶ್ನೆ 1089. ಅನೇಕಾಂತವನ್ನು ಪ್ರಕಟ ಮಾಡಿ ಕ್ಷಣಿಕವಾದವನ್ನು ಸ್ಪಷ್ಟ ರೂಪದಿಂದ ಆಚಾರ್ಯರು ಹೇಗೆ ನಿಷೇಧ ಮಾಡಿದ್ದಾರೆ? ಗೊತ್ತಾಯ್ತಪ್ಪ? ಈಗ ಹಾಗಾದರೆ ಉತ್ತರ ಕೇಳ್ರಿ. ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಸರ್ವ ವಿಶುದ್ಧ ಜ್ಞಾನಾಧಿಕಾರದ ಗಾಥ ಸಂಖ್ಯೆ 345, 346, 347, 348 ಈ ನಾಲ್ಕು ಗಾಥೆಗಳನ್ನು ಒಂದೇ ಸ್ಥಳದಲ್ಲಿ ಹೇಳುತ್ತಾರೆ, ಕೇಳಿರಿ.
ಕೇಹಿಂಚಿದೂಪಜ್ಜಯೇಹಿಂ ವಿಣಸ್ಸ ಏ ನೇವ ಕೇಹಿಂಚಿದು ಜೀವೋ ತಂ ಜಮ್ಮ ತಮ್ಮ ಕುವದಿ ಸೋವಾ ಅಣ್ಣೋವಾ ನೇಯಂತೋ. ಕೇಹಿಂಚಿದು ಪಜ್ಜಯೇಹಿಂ ವಿಣಸ್ಸ ಏ ನೇವ ಕೇಹಿಂಚಿದು ಜೀವೋ ಜಮ್ಮ ತಮ್ಮ ವೇದದಿ ಸೋವಾ ಅಣ್ಣೋವಾ ನೇಯಂತೋ. ಜೋಚೇವ ಕುಣದಿ ಸೋಚಿಯ ನಾ ವೇದ ಏ ಜಸ್ಸ ಏಸ ಸಿದ್ಧಂತೋ ಸೋ ಜೀವೋಣಾದವೋ ಮಿಚ್ಚಾದಿಟ್ಟಿ ಅಣಾರಿಹದೋ. ಅಣ್ಣೋ ಕರೇದಿ ಅಣ್ಣೋ ಪರಿಭುಂಜದಿ ಜಸ್ಸ ಏಸ ಸಿದ್ಧಂತೋ ಸೋ ಜೀವೋಣಾದವೋ ಮಿಚ್ಚಾದಿಟ್ಟಿ ಅಣಾರಿಹದೋ. ಈಗ ಈ ನಾಲ್ಕು ಗಾಥೆಗಳು ಆದವು. ಇನ್ನು ಮುಂದೆ ಈ ನಾಲ್ಕು ಗಾಥೆಗಳ ಅರ್ಥಗಳನ್ನು ಕೇಳಿರಿ. ಏಕೆಂದರೆ ಜೀವವು ಎಷ್ಟೋ ಪರ್ಯಾಯಗಳಿಂದ ವಿನಾಶಕ್ಕೆ ಪ್ರಾಪ್ತವಾಗುತ್ತದೆ ಮತ್ತು ಎಷ್ಟೋ ಪರ್ಯಾಯಗಳಿಂದ ನಾಶ ಆಗುವುದಿಲ್ಲ. ಆದ್ದರಿಂದ ಅವನೇ ಮಾಡುತ್ತಾನೆ ಅಥವಾ ಅನ್ಯರು ಕರ್ತ ಇರುತ್ತಾರೆ. ಏಕಾಂತವಿಲ್ಲ, ಸ್ಯಾದ್ವಾದವಿದೆ. ಏಕೆಂದರೆ ಜೀವನು ಎಷ್ಟೋ ಪರ್ಯಾಯಗಳಿಂದ ನಾಶವಾಗುತ್ತಾನೆ ಮತ್ತು ಎಷ್ಟೋ ಪರ್ಯಾಯಗಳಿಂದ ನಾಶ ಆಗುವುದಿಲ್ಲ. ಆದ್ದರಿಂದ ಆ ಜೀವನೇ ಭೋಗ್ತಾ ಇದ್ದಾನೆ ಅಥವಾ ಅನ್ಯರು ಭೋಗ್ತಾ ಇದ್ದಾರೆ. ಹೀಗೆ ಏಕಾಂತವಿಲ್ಲ, ಸ್ಯಾದ್ವಾದ ಇದೆ. ಮತ್ತು ಯಾರದು ಹೀಗೆ ಸಿದ್ಧಾಂತವಿದೆ ಅಂದರೆ ಯಾವ ಜೀವನು ಮಾಡುತ್ತಾನೆ ಅವನು ಭೋಗಿಸುವುದಿಲ್ಲ, ಅನ್ಯರೇ ಭೋಗಿಸುತ್ತಾರೆ. ಆ ಜೀವನು ಮಿಥ್ಯಾದೃಷ್ಟಿ ಎಂದು ತಿಳಿಯಬೇಕು. ಅರಿಹಂತ ಭಗವಾನರ ಮತಗದ ಅನುಯಾಯಿ ಇರುವುದಿಲ್ಲ. ತಥಾ ಯಾರದು ಈ ಪ್ರಕಾರ ಮತವಿದೆ, ಅನ್ಯರು ಮಾಡುತ್ತಾರೆ ಮತ್ತು ಯಾರಾದರೂ ಭೋಗಿಸುತ್ತಾರೆ, ಆ ಜೀವನು ಮಿಥ್ಯಾದೃಷ್ಟಿ ಎಂದು ತಿಳಿಯಬೇಕು. ಅರಿಹಂತ ಭಗವಾನರ ಮತದ ಅನುಯಾಯಿ ಅವರು ಇಲ್ಲ. ಇದು ಬಹಳ ಸುಂದರವಾಗಿ ಈ ಗಾಥೆಗಳ ಅರ್ಥವನ್ನು ಆಚಾರ್ಯಶ್ರೀ ಹೇಳಿದರು ಅಲ್ವಾ? ಹಾಗಾದರೆ ಇನ್ನು ಮುಂದೆ ಪ್ರಶ್ನೆ 1090. ಹಿಂದೆ ಹೇಳಿದ ಗಾಥೆಗಳ ಭಾವಾರ್ಥವು ಏನು ಇದೆ? ಸ್ವಲ್ಪ ಸಮಾಧಾನವಾಗಿ ಕೇಳ್ರಿ. ಇದೊಂದು ಸ್ವಲ್ಪ ವಿಸ್ತಾರ ಇದ್ದರೂ ಕೂಡ ನಿಮಗೆ ಇದು ಗೊತ್ತಾಗ್ತದೆ. ಗೊತ್ತಾಗುವ ರೀತಿಯಲ್ಲಿ ಹೇಳ್ತೀನಿ. ಆದರೆ ಸ್ವಲ್ಪ ಸಮಾಧಾನವಾಗಿ ನೀವು ಕೇಳಬೇಕಾಗ್ತದೆ. ಅಕಸ್ಮಾತ್ ಒಂದೇ ಸಲ ಗೊತ್ತಾಗಿಲ್ಲ ಅಂದರೆ ಒಂದು 2-3 ಸತಿ ಆದರೂ ಕೇಳ್ರಿ, ಆವಾಗ ನಿಮಗೆ ಗೊತ್ತಾಗ್ತದೆ. ಅರ್ಥ ಆಯ್ತಲ್ಲ? ಪ್ರಾರಂಭ.
ಜಿನವಾಣಿಯಲ್ಲಿ ವಸ್ತುವಿನ ಸ್ವಭಾವವು ದ್ರವ್ಯ ಪರ್ಯಾಯ ರೂಪವೆಂದು ಹೇಳುತ್ತಾರೆ. ಪರ್ಯಾಯದ ಅಪೇಕ್ಷೆಯಿಂದ ವಸ್ತುವು ಕ್ಷಣಿಕ ಇದೆ, ದ್ರವ್ಯದ ಅಪೇಕ್ಷೆಯಿಂದ ವಸ್ತು ನಿತ್ಯ ಇದೆ. ಇದು ಅನೇಕಾಂತ ಅಂದರೆ ಸ್ಯಾದ್ವಾದದಿಂದ ಸಿದ್ಧವಾಗುತ್ತದೆ. ಹೀಗೆ ಇರುವಾಗ ಜೀವ ಹೆಸರಿನ ವಸ್ತುವು ದ್ರವ್ಯ ಪರ್ಯಾಯ ರೂಪವೇ ಇರಬೇಕು. ಇದರಿಂದ ಪರ್ಯಾಯ ಅಪೇಕ್ಷೆಯಿಂದ ನೋಡಿದರೆ ಕಾರ್ಯವನ್ನು ಅನ್ಯ ಪರ್ಯಾಯವು ಮಾಡುತ್ತದೆ, ಭೋಗಿಸುವ ಪರ್ಯಾಯವು ಅನ್ಯವಿದೆ. ಹೇಗೆ ಮನುಷ್ಯ ಪರ್ಯಾಯದಲ್ಲಿ ಮಾಡಿದ ಶುಭ ಅಶುಭ ಕರ್ಮದ ಫಲವನ್ನು ದೇವ ಪರ್ಯಾಯದಲ್ಲಿ ಭೋಗಿಸಲಾಗುತ್ತದೆ. ಆದರೆ ದ್ರವ್ಯ ದೃಷ್ಟಿಯಿಂದ ನೋಡಿದರೆ ಯಾರು ಮಾಡುತ್ತಾರೆ ಅವರೇ ಭೋಗಿಸುತ್ತಾರೆ ಎಂದು ಸಿದ್ಧವಾಗುತ್ತದೆ. ಮನುಷ್ಯ ಪರ್ಯಾಯದಲ್ಲಿ ಯಾವ ಜೀವದ್ರವ್ಯವಿತ್ತು ಮತ್ತು ಯಾವುದು ಶುಭ ಅಶುಭ ಕರ್ಮ ಮಾಡಿದ್ದನು ಅವನು, ಅದೇ ಜೀವದ್ರವ್ಯವು ದೇವ ಆದಿ ಪರ್ಯಾಯದಲ್ಲಿ ಹೋದನು. ಅಲ್ಲಿ ಅದೇ ಜೀವನು ತಾನು ಮಾಡಿದ ಫಲವನ್ನು ಭೋಗಿಸಿದನು. ಹೀಗೆಯೇ ವಸ್ತು ಸ್ವರೂಪವು ಅನೇಕಾಂತ ರೂಪ ಸಿದ್ಧವಾದ ನಂತರವೂ ಯಾವ ಜೀವನು ಶುದ್ಧ ನಯವನ್ನು ತಿಳಿದುಕೊಳ್ಳಲಾರದೆ ಶುದ್ಧ ನಯದ ಲೋಭದಿಂದ ವಸ್ತುವಿನ ವರ್ತಮಾನ ಅಂಶವನ್ನೇ ವಸ್ತುವೆಂದು ನಂಬಿ ರುಜುಸೂತ್ರದ ವಿಷಯದ ಏಕಾಂತವನ್ನು ಕೈಗೊಂಡು ಮನ್ನಿಸುವುದು ಏನೆಂದರೆ, ಯಾರು ಮಾಡುತ್ತಾರೆ ಅವರು ಭೋಗಿಸುವುದಿಲ್ಲ, ಯಾರು ಭೋಗಿಸುತ್ತಾರೆ ಅವರು ಮಾಡುವುದಿಲ್ಲ, ಅನ್ಯರು ಮಾಡುತ್ತಾರೆ. ಇಂತಹ ಮಿಥ್ಯಾದೃಷ್ಟಿಗಳು ಅರಿಹಂತ ಭಗವಾನರ ಮತದವರು ಅಲ್ಲ. ಕಾರಣ, ಪರ್ಯಾಯ ಕ್ಷಣಿಕತ್ವವಿದ್ದರೂ ಕೂಡ ದ್ರವ್ಯರೂಪ ಚೈತನ್ಯ ಚಮತ್ಕಾರವಂತೂ ಅನುಭವ ಗೋಚರ ನಿತ್ಯ ಇದೆ. ಹೇಗೆ ಪ್ರತ್ಯಭಿಜ್ಞಾನದಲ್ಲಿ ಬಾಲಕ ಅವಸ್ಥೆ ಅಂದರೆ ಪ್ರತ್ಯಭಿಜ್ಞಾನದಲ್ಲಿ ಬಾಲಕ ಅವಸ್ಥೆಯಲ್ಲಿ ಯಾರು ನಾನು ಇದ್ದೆ ಅವನೇ ನಾನು ತಾರುಣ್ಯದಲ್ಲಿ ಹಾಗೂ ವೃದ್ಧ ಅವಸ್ಥೆಯಲ್ಲಿ ನಾನೇ ಇದ್ದೇನೆ. ಹೀಗೆ ಅನುಭವ ಗೋಚರ ಸ್ವಸಂವೇದನೆಯಲ್ಲಿ ಬರುತ್ತದೆ ಮತ್ತು ಜಿನವಾಣಿಯಲ್ಲಿಯೂ ಹೀಗೆಯೇ ಹೇಳುತ್ತಾರೆ. ಅದನ್ನು ಸ್ವೀಕರಿಸದೇ ಇದ್ದವರು ಮಿಥ್ಯಾದೃಷ್ಟಿ ಇದ್ದಾರೆ. ಇದು ಭಾಳ ಸುಂದರವಾದ ವಿಷಯ. ನೀವು ಏನಾದ್ರು ಇದನ್ನು ಒಂದೇ ಸಲ ನಿಮಗೆ ಅರ್ಥ ಆದರೆ ಒಳ್ಳೆಯದು. ಅಕಸ್ಮಾತ್ ಅರ್ಥ ಆಗಿಲ್ಲ ಅಂದರೆ ಇದನ್ನು 2-3 ಸತಿ 4 ಸತಿ ಕೇಳಿದಾಗ ಇದು ಅರ್ಥ ಆಗಲೇಬೇಕು, ಆಗುತ್ತದೆ. ಇದು ಭಾಳ ಮಹತ್ವಪೂರ್ಣ ವಿಷಯಗಳು ಇವೆಲ್ಲ. ಇದಾದಮೇಲೆ ಇನ್ನು ಮುಂದೆ ಪ್ರಶ್ನೆ 1091. ಆತ್ಮನಲ್ಲಿ ದ್ರವ್ಯ ಮತ್ತು ಪರ್ಯಾಯ ಹೇಗೆ ಇರುತ್ತದೆ? ಉತ್ತರ: ಜಪಮಾಲೆಯಲ್ಲಿ ಮಣಿಗಳು ಇರುವಂತೆ ಪರ್ಯಾಯ ಮತ್ತು ದಾರದಂತೆ ಆತ್ಮ. ಅಂದರೆ ಪ್ರತಿ ಸಮಯ ಪರ್ಯಾಯಗಳು ಬದಲಾಗುತ್ತಾ ಇರುತ್ತವೆ. ಆ ಎಲ್ಲ ಪರ್ಯಾಯಗಳಲ್ಲಿ ಶಾಶ್ವತ ವಸ್ತು ಆತ್ಮ ಇದ್ದೇ ಇರುತ್ತದೆ.
ಪ್ರಶ್ನೆ 1092. ಇನ್ನು ಯಾವುದಾದರೂ ಸರಳ ಉದಾಹರಣೆ ಕೊಡಿರಿ. ಉತ್ತರ: ನೀವು ಶಿಶು, ಬಾಲಕ, ಯುವಕ, ಮುದುಕ ಆದಿ ಪರ್ಯಾಯಗಳನ್ನು ದಾಟುತ್ತಾ ದಾಟುತ್ತಾ ಬಂದಿದ್ದೀರಿ. ಆದರೆ ಹಿಂದೆ ಹೇಳಿದ ಎಲ್ಲ ಅವಸ್ಥೆಗಳಲ್ಲಿ ಆತ್ಮ ಮಾತ್ರ ಒಂದೇ ಇದೆ. ಆದರೂ ಕೂಡ ಅದರ ಪರ್ಯಾಯಗಳು ಮಾತ್ರ ಪ್ರತಿಕ್ಷಣ ಬದಲಾಗುತ್ತಾ ಇರುತ್ತವೆ. ಪ್ರಶ್ನೆ 1093. ಪರ್ಯಾಯ ಅಂದರೆ ಏನು? ಉತ್ತರ: ಅವಸ್ಥೆಯನ್ನು ಪರ್ಯಾಯ ಎನ್ನುತ್ತಾರೆ. ಪ್ರಶ್ನೆ 1094. ದ್ರವ್ಯವನ್ನು ಬಿಟ್ಟು ಪರ್ಯಾಯ ಸ್ವತಂತ್ರವಾಗಿ ಇರುತ್ತದೆಯೇ? ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 1094. ದ್ರವ್ಯವನ್ನು ಬಿಟ್ಟು ಪರ್ಯಾಯವು ಸ್ವತಂತ್ರವಾಗಿ ಇರುತ್ತದೆಯೇ? ಉತ್ತರ: ಇಲ್ಲ. ದ್ರವ್ಯ ಬಿಟ್ಟು ಪರ್ಯಾಯ ಇಲ್ಲ, ಪರ್ಯಾಯ ಬಿಟ್ಟು ದ್ರವ್ಯ ಇರುವುದಿಲ್ಲ. ಎರಡು ವಸ್ತು ಜೊತೆಯಲ್ಲಿಯೇ ಇರುತ್ತವೆ. ಪ್ರಶ್ನೆ 1095. ಪ್ರತಿಯೊಂದು ದ್ರವ್ಯದಲ್ಲಿ ಎಷ್ಟು ಪರ್ಯಾಯಗಳು ಇರುತ್ತವೆ? ಉತ್ತರ: ಒಂದು ದ್ರವ್ಯದಲ್ಲಿ ಕಳೆದು ಹೋದ ಕಾಲದ ಪರ್ಯಾಯ ಅನಂತ ಅನಂತ. ವರ್ತಮಾನದ ಸಮಯದ ಅಂದರೆ ವರ್ತಮಾನದ ಒಂದು ಸಮಯದ ಒಂದು ಗುಣದ ಒಂದು ಪರ್ಯಾಯ ಮತ್ತು ಮುಂಬರುವ ಕಾಲದ ಅನಂತ ಅನಂತ ಪರ್ಯಾಯಗಳು ಒಂದು ದ್ರವ್ಯದಲ್ಲಿ ಇರುತ್ತವೆ. ಪ್ರಶ್ನೆ 1096. ಆತ್ಮನು ಮನ ವಚನ ಕಾಯಗಳ ಸಾಧನದಿಂದ ಕರ್ಮಗಳನ್ನು ಮಾಡುತ್ತಿದ್ದರೂ ಕರ್ಮಗಳು ಮತ್ತು ಅವುಗಳ ಫಲಗಳಲ್ಲಿ ತನ್ಮಯನಾಗುವುದಿಲ್ಲ ಏಕೆ? ನೋಡಿ, ಈಗ ಈ ಪ್ರಶ್ನೆ ನಿಮಗೆ ಅಂದರೆ ಹಿಂದೆ ಏನು ಪ್ರಶ್ನೆಗಳನ್ನು ಈಗ ಸಣ್ಣ ಸಣ್ಣ ಪ್ರಶ್ನೆಗಳನ್ನು ಹೇಳಿ ಉತ್ತರ ಹೇಳಿದ್ನಲ್ಲ, ಅದು ಇಲ್ಲಿಯ ಸಂಬಂಧಿ ಅಂದರೆ ಇಲ್ಲಿ ಕೊಟ್ಟಿರುವ ವಿಷಯಗಳು ಅಲ್ಲ. ಇದನ್ನು ಬೇರೆ ಸ್ಥಳದಿಂದ ನಾನು ಸಂಗ್ರಹಿಸಿ ನಿಮಗೆ ಪ್ರಶ್ನೆಗಳನ್ನು ಹೇಳಿದ್ದೇನೆ. ಯಾಕೆಂದರೆ ಇಲ್ಲಿ ನಿಮಗೆ ಅಕಸ್ಮಾತ್ ಪರ್ಯಾಯ ಅಂದರೆ ಏನು, ಇದೆಲ್ಲ ಉದಾಹರಣೆಗಳು ಇವು, ಮತ್ತಿಲ್ಲಿ ಕೊಟ್ಟಿರೋ ಹಿಂದೆಲ್ಲ ಉದಾಹರಣೆಗಳು, ಅದು ಗೊತ್ತಾಗದ ಪಕ್ಷದಲ್ಲಿ ನಿಮಗೆ ಇಲ್ಲಿ ವಿಷಯವೇ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಅದನ್ನು ಬೇರೆ ಕಡೆಯಿಂದ ಸಂಗ್ರಹಿಸಿ ಮಾಡಿ ಇಲ್ಲಿ ಕೊಡಲಾಗಿದೆ. ಅರ್ಥ ಆಯಿತು? ಇರಲಿ. ಹೇಗಾದರೂ ಈಗ ಶಾಸ್ತ್ರದ ವಿಷಯ ಬರ್ತಾ ಇದೆ ಮತ್ತೆ. ಅಂದರೆ ಪ್ರಶ್ನೆ 1096 ಕೇಳ್ರಿ. ಆತ್ಮನು ಮನವಚನ ಕಾಯಗಳ ಸಾಧನದಿಂದ ಕರ್ಮಗಳನ್ನು ಮಾಡುತ್ತಿದ್ದರೂ ಕರ್ಮಗಳು ಮತ್ತು ಅವುಗಳ ಫಲಗಳನ್ನು ಅಂದರೆ ಫಲಗಳಲ್ಲಿ ಅವನು ತನ್ಮಯ ಆಗುವುದಿಲ್ಲ. ತನ್ಮಯ ಆಗುವುದಿಲ್ಲ ಅಂದರೆ ಏನು? ಹಾಗಿದ್ರೆ ಈಗ ನೀವು ಯಾವುದೇ ಸುಖ ದುಃಖ, ಯಾವುದೇ ಕ್ರೋಧ ಮಾನ ಮಾಯಲೋಭ ಏನೇ ಮಾಡ್ತಾಯಿದ್ರು ಕೂಡ ಅದರಲ್ಲಿ ನೀವು ತನ್ಮಯ ಆಗೋದಿಲ್ಲ. ಯಾಕಾಗಲ್ಲ? ಅಕಸ್ಮಾತ್ ನೀವೇನಾದ್ರು ತನ್ಮಯ ಆದರೆ ನೀವು ಕ್ರೋಧ ರೂಪವೇ ಆಗಿ ಹೋಗ್ತೀರಿ, ನೀವು ಅದರಲ್ಲಿ ತನ್ಮಯ ಆಗೋದಿಲ್ಲ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ. ಈಗ ಸಾಮಾನ್ಯವಾಗಿ ಈಗ ಎಲ್ಲಿಯಾದರೂ ಒಂದು ಸ್ಥಳದಲ್ಲಿ ಬೆಂಕಿ ಉರಿತಾ ಇದೆ, ನಿಮ್ಮ ಕಣ್ಣಿನಿಂದ ನೀವು ಆ ಬೆಂಕಿಯನ್ನು ನೋಡ್ತೀರಿ ಅಲ್ವಾ ದೂರದಿಂದ. ಅಕಸ್ಮಾತ್ ನಿಮ್ಮ ಕಣ್ಣು ಏನಾದರೂ ಆ ಬೆಂಕಿಯ ಜೊತೆಗೆ ತನ್ಮಯ ಆದ ಪಕ್ಷದಲ್ಲಿ ನಿಮ್ಮ ಕಣ್ಣು ಸುಟ್ಟು ಬೂದಿ ಆಗಬೇಕು ಅಲ್ವಾ? ನೀವು ವಿಚಾರ ಮಾಡಿರಿ, ಅದನ್ನು ತನ್ಮಯ ಎನ್ನುತ್ತಾರೆ. ಈ ಉದಾಹರಣೆಯಿಂದ ನಿಮಗೆ ಹೇಳಿದ್ರೆ ಏನಾದ್ರು ಗೊತ್ತಾಗ್ತದೆ ಅಂತ ಹೇಳಿ ಈ ರೀತಿ ಉದಾಹರಣೆಯನ್ನು ನಾನಿಲ್ಲಿ ಹೇಳಿದೆ. ಈಗ ಅರ್ಥ ಆಯಿತು? ಈ ರೀತಿ ಉದಾಹರಣೆ ಹೇಳಿದ್ರೆ ನಿಮಗೆ ಗೊತ್ತಾಗಬಹುದು ಅನ್ನುವಂತಹ ಕಾರಣದಿಂದ. ಏನು ಉದಾಹರಣೆ ಹೇಳ್ದಪ್ಪ? ಏನು ಹೇಳಿದೆ? ಈಗ ನೋಡ್ರಿ, ನೀವು ಇಲ್ಲಿದ್ದೀರಿ, ನಿಮ್ಮ ಮುಂದ್ಗಡೆ ಸ್ವಲ್ಪ ದೂರದಲ್ಲಿ ಬೆಂಕಿ ಉರಿತಾ ಇದೆ. ನೀವು ನಿಮ್ಮ ಕಣ್ಣಿನಿಂದ ಆ ಬೆಂಕಿ ಉರಿಯುವುದನ್ನು ನೋಡ್ತೀರಿ, ತಿಳಿತೀರಿ, ಎಲ್ಲನೂ ಸತ್ಯ ಇದೆ. ಇದು ಆಯಿತು, ಇದರಲ್ಲಿ ಏನು ಯಾರ್ದು ಅಭ್ಯಂತರ ಇಲ್ಲ. ನೋಡುವುದು ತಿಳಿಯುವುದು ಸತ್ಯ ಇದೆ, ನೀವು ನೋಡಿದಿರಿ, ತಿಳಿದಿರಿ, ಎಲ್ಲ ಮಾಡಿದ್ರೆ ಆಯ್ತಾಯ್ತು. ಆದರೆ ನಿಮ್ಮ ಕಣ್ಣು ಏನಾದರೂ ಆ ಬೆಂಕಿಯ ಒಳಗಡೆ ತನ್ಮಯ ಆದ ಪಕ್ಷದಲ್ಲಿ ನಿಮ್ಮ ಕಣ್ಣು ಸುಟ್ಟು ಬೂದಿ ಆಗಬೇಕಲ್ವಾ? ಅಲ್ವಾ? ಗೊತ್ತಾಗ್ತದೆ ಇದು? ಈ ರೀತಿ ಈ ರೀತಿ ಈ ರೀತಿ ಅಂದರೆ ನಿಮಗೇನಾದ್ರು ಗೊತ್ತಾಗ್ಬೋದು ಅನ್ನೋ ಕಾರಣದಿಂದ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ಇದನ್ನು ಅಷ್ಟೇ. ಹಾಗಾದರೆ ಪ್ರಶ್ನೆ ಏನು ಸಲ ಕೇಳ್ರಿ. ಪ್ರಶ್ನೆ 1096. ಆತ್ಮನು ಮನ ವಚನ ಕಾಯಗಳ ಸಾಧನದಿಂದ ಕರ್ಮಗಳನ್ನು ಮಾಡುತ್ತಿದ್ದರೂ ಕೂಡ ಕರ್ಮಗಳು ಮತ್ತು ಅವುಗಳ ಫಲಗಳಲ್ಲಿ ತನ್ಮಯನಾಗುವುದಿಲ್ಲ ಏಕೆ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಸರ್ವ ವಿಶುದ್ಧ ಜ್ಞಾನಾಧಿಕಾರದ ಗಾಥಾ ಸಂಖ್ಯೆ 349, 350, 351, 352, 353, 354, 355 ಈ ರೀತಿ 7 ಗಾಥೆಗಳನ್ನು ಒಂದೇ ಸ್ಥಳದಲ್ಲಿ ಹೇಳುತ್ತಾರೆ, ಕೇಳಿರಿ. ಜಹ ಸಿಪ್ಪಿವೋ ಉ ಕಮ್ಮಂ ಕುವೈ ನಯಾಸೋ ಉ ತಮ್ಮವೋ ಹೋಯಿ ತಹ ಜೀವೋ ವಿಯ ಕಮ್ಮಂ ಕುವದಿ ನಾಯ ತಮ್ಮವೋ ಹೋಯಿ. ಜಹ ಸಿಪ್ಪಿವೋ ಉ ಕರೆ ಕರಾಣಿಹಿಂ ಕುವೈ ನಯ ಸೋ ಉ ತಮ್ಮವೋ ಹೋಯಿ ತಹ ಜೀವೋ ಕರಣಿಹಿಂ ಕುವೈ ನಯ ತಮ್ಮವೋ ಹೋಯಿ. ಜಹ ಸಿಪ್ಪಿವೋ ಉ ಕರಣಾಣಿ ಗಿಣ್ಣಹಿ ನಾಯ ತಮ್ಮವೋ ಹೋಯಿ ತಹ ಜೀವೋ ಕರಣಾಣಿ ಉ ಗಿಣ್ಣಯಿ ನಾಯ ತಮ್ಮವೋ ಹೋಯಿ. ಜಹ ಸಿಪ್ಪಿವೋ ಉ ಕಮ್ಮ ಫಲಂ ಭುಂಜದಿ ನಯ ಸೋ ಉ ವೋ ಹೋದಿ. ತಹ ಜೀವೋ ಕಮ್ಮಫಲಂ ಭುಂಜಯಿ ಣಾಯ ತಮ್ಮವೋ ಹೋಯಿ. ಏವಂ ವವಹಾರಸ್ಸ ಉ ವತ್ತಂ ದರಿಸಣಂ ಸಮಾಸೇಣ ಸುಣು ನಿಚ್ಚಯಸ್ಸ ವಯಣಂ ಪರಿಣಾಮಕಯಂ ತು ಜಂ ಹೋಯಿ. ಜಹಾ ಸಿಪ್ಪಿ ವೋ ಉ ಚಿಟ್ಟಂ ಕುವಯಿ ಹವಾಯಿಯ ತಹ ಅಣಣ್ಣೋಸೆ. ಜಾ ತಹ ಜೀವೋ ವಿ ಯಾ ಕಮ್ಮ ಕುವಯಿ ಹವಯಿಯ ಅಣಣ್ಣೋಸೆ. ಜಹ ಚಿಟ್ಟಂ ಕುವಂತು ಉ ಸಿಪ್ಪಿವೋ ನಿಚ್ಚ ದುಃಖಿವೋ ಹೋಯಿ. ತತ್ತೋ ಸಿಹ್ಯ ಅಣ್ಣಣ್ಣೋ ತಹ ಜೆಟಂತೋ ದುಹಿ ಜೀವೋ.
ಇನ್ನು ಮುಂದೆ ಈಗ ಇದರ ಅರ್ಥಗಳು ನೋಡ್ರಿ. ಆದರೆ ಈ ಗಾಥೆಗಳು ಅಂದರೆ ಈಗ 7 ಆದವು ಅಲ್ವಾ ಗಾಥೆಗಳು ನಿಮಗೀಗ, ಅಲ್ವಾ? ಹಾಗಾದರೆ ಈಗ ನೀವು ಈ ಭಾಗದಲ್ಲಿ ಈ ಗಾಥೆಗಳ ಅರ್ಥಗಳನ್ನು ಕೇಳಲು ಆಗುವುದಿಲ್ಲ, ಯಾಕೆಂದರೆ ಸ್ವಲ್ಪ ವಿಸ್ತಾರ ಇರುವುದರಿಂದ. ಈಗ ನಿಮ್ಮ ಸಮಯ ಮುಗಿತಾ ಇದೆ. ಇನ್ನು ನಾಳೆ ಬಂದು ಈ ಗಾಥೆಗಳ ಅರ್ಥವನ್ನು ಕೇಳ್ರಿ. ಗಾಥೆ ಹೇಳೋದಿಲ್ಲ, ಕೇವಲ ಅದರ ಅರ್ಥವನ್ನು ಹೇಳಲಾಗ್ತದೆ. ಅದನ್ನು ನೀವು ನಾಳೆ ಬಂದೇ ಕೇಳಬೇಕಾಗ್ತದೆ. ಯಾಕೆಂದರೆ ಅಷ್ಟು ಸಮಯ ಆಗೋದು ನನಗೆ ಯಾಕೋ ಕಾಣ್ತಾ ಇಲ್ಲ ಅಲ್ವಾ? ಹಾಗೆ ನೀವು ನಾಳೆ ಸಮಯಕ್ಕೆ ಸರಿಯಾಗಿ ಬಂದುಬಿಡ್ರಿ. ನಾಳೆನೇ ಇದನ್ನು ಮುಂದಿನ ವಿಷಯವನ್ನು ಹೇಳಲಾಗ್ತದೆ, ನೀವು ಕೇಳ್ರಿ, ಆಯಿತು.